ಇದ್ರಲ್ಲಿ ಹಾಕಲ್ಲೇನೆ?
ಚೆನ್ನಾಗಿ ಸೋರ್ಲಿಕ್ಕೆ ಹಿಂಗೆ ಹಿಂಗೆ ಸೋರ್ಬೇಕಿದು. ಹಾಂ, ಹಿಂಗೆ ಬಿಡಿ ಹಿಂಗೆ. ಇದು ಓಲೆ ಐತಲ್ವಾ, ಸೋರ್ಕತೈತಿ. ಇದೆಲ್ಲ ಹೆಚ್ಚಿದೆಯಾ? ಇದು ಮತ್ತು ಇದು ಕೊತ್ತಂಬರಿ ಸೊಪ್ಪು, ಇದೆಲ್ಲ ಒಂದಕ್ಕಿಕ್ಕು. ಇದನ್ನು ರುಬ್ತೀನಿ, ಇದನ್ನು ರುಬ್ಕತ್ತೀನಿ. ಅಷ್ಟೊತ್ತಿಗೆ ನಾನು ಇದೆಲ್ಲ ಸಾಂಬಾರು ರೆಡಿ ಮಾಡಿಕೊಂಡು ಅನ್ನಕ್ಕೆ ಇಟ್ಕೊತೀನಿ ನಾನು, ಆಯಿತಾ? ಸಣ್ಣಗೆ ಹೆಚ್ಚಬೇಕು ಇದನ್ನು, ಇದನ್ನು ಇದನ್ನು ಸಣ್ಣಗೆ ಹೆಚ್ಚು. ಅದು ರುಬ್ಬಲ್ಲ.
ಮಿಕ್ಸಿಗೆ ಹಾಕಲ್ವಾ?
ಹ್ಞೂ, ಇದು ಮಿಕ್ಸಿಗೆ ಹಾಕಲ್ಲ. ಇಷ್ಟು ಮಾತ್ರ ಮಿಕ್ಸಿಗೆ ಹಾಕೋತೀನಿ ಇದ್ರ ಜೊತೆಗೆ. ಇದನ್ನು ಹಂಗೆ ರುಬ್ಬಾದ್ಮೇಲೆ ಅದ್ರ ಜೊತೆಗೆ ಹಾಕ್ಕೊಂಡು ವಡೆ ತಟ್ಟಾಕೋದಷ್ಟೇ. ನೀರು ಇರಬಾರ್ದು, ನೀರು ಸೋರ್ಸು ಚೆನ್ನಾಗಿ. ನೀರು ಇರಬಾರ್ದು, ವಡೆ ನೀರು ಬಿಟ್ಕೊಂಬಿಡ್ತೈತೆ, ಆಮೇಲೆ ತಟ್ಟಕ್ಕಾಗಲ್ಲ. ಕಾಳು ಜಾಸ್ತಿ ಆದ್ವೇನೋ, ಜಾಸ್ತಿ ಆದ್ವ ಕಾಳು ಸ್ವಲ್ಪ ಹಂಗೆ ಬಿಸ್ಲಿಗೆ ಹಾಕ್ಲಾ? ಇದು ಇದು ಮಾಡ್ತೀನಿ, ಒಂಥರ ಉರ್ಗಾಳು ಮಾಡ್ತಾರಲ್ಲ, ಸ್ವಲ್ಪ ಡ್ರೈ ಮಾಡಿಬಿಟ್ಟು ಎಣ್ಣೆಗೆ ಹಾಕಿ ತೇಲ್ಸ್ಬಿಟ್ಟು ಉಪ್ಪು ಖಾರ ಹಾಕಿದ್ರೆ ಚೆನ್ನಾಗಿರುತ್ತೆ. ವಡೆಗೆ ನಾನೇನು ಹಾಕ್ತೀನಿ ಅಂದರೆ ಶುಂಠಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಇದು ಕಡಲೆಬೇಳೆ ನೆನೆಸಿ ಸೋರ್ಲಿಕ್ಕೊಂಡಿದ್ದೀನಿ. ಅದನ್ನು ರುಬ್ತೀನಿ. ಇಷ್ಟನ್ನು ಮಾತ್ರ, ಇಷ್ಟನ್ನು ಮಾತ್ರ ರುಬ್ತೀನಿ. ಇದನ್ನು ರುಬ್ಬೋದಿಲ್ಲ. ಇದನ್ನು ರುಬ್ಕೊಂಡಿರ್ತೀವಲ್ಲ, ಆಮೇಲೆ ಇದನ್ನು ಅದ್ರ ಜೊತೆಗೆ ಹಾಕ್ಬಿಟ್ಟು ಕಲಿಸ್ಬಿಟ್ಟು ವಡೆ ಹಾಕ್ಕೊಳ್ಳೋದು. ಇದು ನಮ್ಮ ಗಿಡ ಸೊಪ್ಪಿದು ಮೇಲ್ಗಡೆ ಹಾಕ್ಕೊಂಡಿದ್ವಲ್ಲ ಪಾಟಲ್ಲಿ, ಅದು ಅದ್ರಲ್ಲಿ ಮಾಡ್ತಾಯಿದ್ದೀನಿ. ನಾಟಿ ಸಬ್ಸಿಗೆ ಸೊಪ್ಪು ಚೆನ್ನಾಗಿರುತ್ತೆ ಸ್ಮೆಲ್.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಕರೆಂಟ್ ಇಲ್ಲ, ಕರೆಂಟ್ ಹೋಗೈತೆ. ಅಷ್ಟೊತ್ತಿಗೆಲ್ಲ ರೆಡಿ ಮಾಡ್ಕೊತೀನಿ. ಸಾಂಬಾರಿಗೆ ರೆಡಿ ಮಾಡ್ಕೊತೀನಿ ಮತ್ತು ಅನ್ನಕ್ಕೆ ಇಟ್ಟಿದ್ದೀನಿ. ಟೈಮ್ ಬಂದೀಗ 1:45 ಆಗೈತೆ. ಇವಾಗ ಅಡುಗೆ ಮಾಡ್ಕೊತೀನಿ. ಎಲ್ಲ ರೆಡಿ ಮಾಡಿರ್ತೀನಿ. ಕರೆಂಟ್ ಬಂದರೆ ರುಬ್ತಿದ್ದಂಗೆ ಬೇಗ ಬೇಗ ಅಡುಗೆ ಮಾಡ್ಕೊತೀನಿ. ಈ ಕಡಲೆಬೇಳೆನ ಏನು ಮಾಡ್ತೀನಿ ಅಂದ್ರೆ ಈಗ ಹೇಳ್ತೀನಿ ಬನ್ನಿ, ಮಾಡ್ತೀನಿ. ಸ್ವಲ್ಪ ಗಾಳಿಗೆ ಒಣಗಾಕ್ತೀನಿ, ಗಾಳಿಗೆ ಒಣಗಾಕ್ತೀನಿ. ಫುಲ್ ಒಣಗಬಾರ್ದು, ಬರೀ ನೀರು ಮಾತ್ರ ಹೋಗಬೇಕು, ಹಸಿ ಹಸಿ ಹಂಗೆ ಇರಬೇಕು. ಇಲ್ಲಿ ಸರಿಯಾದ ಜಾಗ, ಇಲ್ಲಿ ಹಾಕ್ತೀನಿ ಇಲ್ಲಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈ ಥರ ಗಾಳಿಗೆ ಒಣಗಾಕಿದ್ದೀನಿ. ಗಾಳೀಲಿ ಒಣ್ಕೊಳ್ಳುತ್ತೆ. ಇಲ್ಲಿ ಬಿಸಿಲೆಲ್ಲ ಬರೋದಿಲ್ಲ, ಇವತ್ತು ಬಿಸಿಲು ಇಲ್ಲ. ಒಣಕೊಳ್ಳಿ, ಸ್ವಲ್ಪ ಡ್ರೈ ಆಗಲಿ. ಆಮೇಲೆ ಅದಕ್ಕೆ ಏನು ಮಾಡಬೇಕು ಅಂತ ಆಮೇಲೆ ತೋರಿಸ್ತೀನಿ. ಇವತ್ತು ಟ್ರೈ ಮಾಡ್ತೀನಿ. ಇವತ್ತು ಚೆನ್ನಾಗಿ ಬಂದರೆ ಇನ್ನೊಂದು ದಿವಸ 1 kg ಕಡಲೆಬೇಳೆ ನೆನೆಸ್ಬಿಟ್ಟು ಮಾಡ್ತೀನಿ, ತೋರಿಸ್ತೀನಿ ಯಾವ ಥರ ಅಂತ. ಚೆನ್ನಾಗಿರ್ತೈತೆ ತಿನ್ನೋದಕ್ಕೆ. ಆದರೆ ಸ್ವಲ್ಪ ಹಾಕಿದ್ದೀನಿ. ಫಸ್ಟು ಟ್ರಯಲ್ ಮಾಡ್ತೀನಿ. ಟ್ರಯಲ್ ಮಾಡಾದಮೇಲೆ ಚೆನ್ನಾಗಿ ಬಂದರೆ 1 kg ಅರ್ಧ kg ಕಡಲೆಬೇಳೆ ನೆನೆಸ್ಬಿಟ್ಟು ಮಾಡ್ತೀನಿ, ತೋರಿಸ್ತೀನಿ. ಇವಾಗ ನನ್ನ ತಲೆ ನೋಡಿರಿ, ಹುಚ್ಚಿ ಥರ ಕಾಣಿಸ್ತಾ ಇದ್ದೀನಿ. ಯಾರು ನೋಡಿದ್ರೆ ಹೆದರ್ಕೋತಾರೆ.
ಯಾರಲ್ಲ ಅವಳು ಹುಡುಗಿ? ದೆವ್ವ ಇದ್ದಂಗೊಳೆ, ಒಂದ್ ಮಣ ಮೇಕಪ್ ಹಾಕೊಂಡು.
ಈಗ ಬತ್ತಪ್ಪ ಕರೆಂಟು. ಟೈಮ್ ಬಂದೀಗ 2:15 ಆಗೈತೆ, ಇವಾಗ ಬತ್ತು ಕರೆಂಟು. ಈಗ ಬೇಗ ಬೇಗ ಅಡುಗೆ ಮಾಡಿಬಿಡ್ಬೇಕು. ಇವಾಗ ರುಬ್ಕೊಂಬಿಟ್ರೆ ಆಮೇಲೆ ನಿಧಾನಕ್ಕೆ ಅಡುಗೆ ಮಾಡ್ಕೊತೀನಿ.
ಇಂಥದೆಯಾ.
ಇದು ಗುರುವಾರ ಮಧ್ಯಾಹ್ನದಿಂದ ವೀಡಿಯೋ ಮಾಡ್ಕೊತಾ ಇರೋದು. ಬೆಳಗ್ಗೆ ಪೂಜೆಗೆ ಪಾಯಸ ಮಾಡಿಕೊಂಡು ದೇವ್ರ ನೈವೇದ್ಯ ಮಾಡಿ ಪೂಜೆ ಮಾಡಿದ್ನಲ್ಲ, ಇದು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊತಾ ಇದ್ದೀನಿ. ಅಡುಗೆ ಬಂದು ತಿಳಿ ಸಾಂಬಾರು ಮಾಡಿ, ಅನ್ನ ಮಾಡಿ, ವಡೆ ಮಾಡ್ಕೊಳ್ಳೋಣ ಅಂತ ಈಗ ವಡೆಗೆ ಎಲ್ಲ ರೆಡಿ ಮಾಡಿಕೊಂಡು ಅಡುಗೆ ಮಾಡ್ಕೊತಾಯಿದ್ದೀವಿ. ಕರ್ಬೇವಿನ ಕಡ್ಡಿ ಏನಕ್ಕಪ್ಪ ಅಂದರೆ ಹಸಿ ಕರ್ಬೇವಿನ ಕಡ್ಡಿ ರಸಮ್ಗೆ ಹಾಕಿದ್ರೆ, ತಿಳಿ ಸಾರ್ಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಈ ಥರ ಟ್ರೈ ಮಾಡಿ, ಈ ಥರ ಕಲ್ಲಲ್ಲಿ ಜಜ್ಜಿಬಿಟ್ಟು ಹಾಕಿ ಚೆನ್ನಾಗಿರುತ್ತೆ. ಆಮೇಲೆ ಹೇಳಿ ನನಗೆ ಟೇಸ್ಟ್ ಹೆಂಗಿತ್ತು ಅಂತ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ರಸಮ್ಗೆ ಕರ್ಬೇವಿನ ಕಡ್ಡಿನ, ಹಸಿ ಕಡ್ಡಿನ ಈ ಥರ ಕೆಚ್ಬಿಟ್ಟು ಹಾಕೊಳ್ಳೋದ್ರಿಂದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಕಡೆ ನಮ್ಮ ಮನೆಯವ್ರು ವಡೆಗೂ ಸಹ ರುಬ್ಕೊಟ್ರು, ನಾನು ತಿಳಿ ಸಾರಿಗೂ ಎಲ್ಲ ರುಬ್ಕೊಂಡೆ. ರುಬ್ಕೊಂಡು ಇವಾಗ ಬೇಗ ಬೇಗ ಫಟಾಫಟ್ನೆ ಅಡುಗೆ ಮಾಡ್ಕೋಬೇಕು. ಇದು ನೋಡೋಕ್ಕೇನೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ಒಗ್ಗರಣೆ. ರಸಮ್ ಅಂದರೆ ನಮ್ಮ ಮನೆಗೆ ತುಂಬ ಇಷ್ಟ. ನೋಡಿ, ಕರ್ಬೇವು ಕಡ್ಡಿ ಇತ್ತಲ್ಲ, ಕಡ್ಡಿನೂ ಅಷ್ಟೇ ನಾನು ಬಡಿಗೆ ಹಾಕಬೇಕು ನೋಡಿ. ಈಗ ಹುಣಸೆಹಣ್ಣು ಟೊಮೆಟೊ ಈಗ ಇದಕ್ಕೆ ಹಾಕೋತೀನಿ. ಈಗ ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಳ್ಳೋದು. ಉಪ್ಪು ಹಾಕ್ತೀನಿ.
ಬೇಡಲ್ವಾ? ಸರಿ, ಹಾಗಿದ್ರೆ ನೀವು ಹೊರಡಿ, ನಾವು ಆಮೇಲೆ ಸಿಗೋಣ.
ಹಾಂ, ಸಾಕು. ಬೇಡ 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 ಬೇಡ.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಈಗ ಇದು ಹಾಕಿದ್ನಲ್ವ ನೋಡಿ, ಇವಾಗ ಇದು ಹಾಕೋತೀನಿ. ಗುಂಡ, ಇಲ್ಲಿ ಕಾಳು ಒಣಗಾಕಿದ್ದೆ, ಇಲ್ಲಿ ಮೂತಿಗಿತಿ ಇಕ್ಕಿದ್ಯಾ? ಹಾಂ, ಏನಾರು ಮುಕ್ಕಿ ಕೈಕಿದ್ಯಾನೋ? ಮುಸ್ಕಿಸ್ ನೋಡಿ, ನಾಲ್ಗೆ ಎಲ್ಲ ಏನಾರು ನೆಕ್ಕಿದ್ಯಾ? ನೋಡ್ತೀನಿ.
ಹೋಗಮ್ಮ, ಇವತ್ತು ಉಪವಾಸ ಇದ್ದು ಹೊಟ್ಟೆ ಹಶ್ವಾಗಿ ಸುಸ್ತಾಗಿ ಮಲ್ಕೊಂಡಿದ್ದೀನಿ. ಹಸಿ ಕಾಳು ತಿನ್ನಕ್ ಬರಲ್ಲ ನಾನು.
ಬರೀ ನೀರು ಡ್ರೈ ಆದರೆ ಸಾಕು. ನೋಡಿ, ಹಸಿನೇ ಇರಬೇಕು, ನೀರು ಡ್ರೈ ಆದರೆ ಸಾಕು. ಇದಾಗಿದೆ, ತಗೊಂಡು. ಕೊತ್ತಂಬರಿ ಸೊಪ್ಪು ಇದೆಯಲ್ಲ, ಕೊತ್ತಂಬರಿ ಸೊಪ್ಪನ್ನ ಇವಾಗ ಸಾಂಬಾರು ಆಯಿತು. ಸಾಂಬಾರು ಇದೇನಾರ ಕುದ್ರೆ ಆಯಿತು. ಕಡಲೆಬೇಳೆ ಚೌಚ ಮಾಡ್ಕೊಳ್ಳೋಣ ಅಂತ ನೋಡೋಣ, ಟ್ರೈ ಮಾಡೋಣ ಇವತ್ತು ಅಂತ ಮಾಡಿದೆ. ಹೇಗೂ ಕಡಲೆಬೇಳೆ ನೆನೆಸಿದ್ನಲ್ವ, ಸ್ವಲ್ಪನ ಹಾಗೆ ಗಾಳಿಲಿ ಆರಾಕಿಟ್ಬಿಟ್ಟು, ಹೇಗೋ ಎಣ್ಣೆ ಬಾಣಲಿ ಇಡಲೇಬೇಕಲ್ಲ ವಡೆ ಕರಿಯೋದಕ್ಕೆ, ಅದಕ್ಕೆ ಫಸ್ಟ್ ವಡೆ ಕರಿಯೋದಕ್ಕೆ ಮುಂಚೆ ಈ ಥರ ಹಾಕ್ಕೊಂಬಿಡೋಣ ಎಣ್ಣೆಯಲ್ಲಿ ಅಂತ ಹಾಕ್ಕೊಂಡೆ. ಹಾಕ್ಕೊಂಡು ತೆಕ್ಕೊಂಡೆ. ಅದು ಸ್ವಲ್ಪ ಚೆನ್ನಾಗಿ ಕೆಂಪು ಬರೋ ತನಕನೂ ಫ್ರೈ ಮಾಡ್ಕೋಬೇಕು, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಮತ್ತು ಅದಕ್ಕೆ ಉಪ್ಪು ಖಾರ ಸೇರಿಸಿದ್ರೆ, ಕರ್ಬೇವಿನ ಸೊಪ್ಪು ಸ್ವಲ್ಪ ಹಸಿ ಕರ್ಬೇವಿನ ಸೊಪ್ಪಿತ್ತಲ್ಲ, ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿದ್ದೆ. ಎಷ್ಟು ಚೆನ್ನಾಗಿತ್ತು ಅಂದರೆ, ನಾವು ಅಂಗಡಿನಲ್ಲೂ ಇದೇ ಥರನೇ ಮಾಡೋದು, ಅವರೇನು ಎಕ್ಸ್ಟ್ರಾ ಮಾಡೋಲ್ಲ, ಅವರು ಇದೇ ಥರನೇ ಮಾಡೋದು. ಆದರೆ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ಚೆನ್ನಾಗಿರುತ್ತೆ. ನಾನು ಇದು ಫಸ್ಟ್ ಟೈಮ್ ಟ್ರೈ ಮಾಡಿದೆ ನಾನು, ಆದರೂ ಚೆನ್ನಾಗಿ ಬಂತು. ಎಷ್ಟು ಚೆನ್ನಾಗಿತ್ತು ಅಂದರೆ ನಮ್ಮ ಮನೇಲಿ ಎಲ್ಲರೂ ಅಷ್ಟೇ ಇಷ್ಟಪಟ್ಟರು. ತೋರಿಸ್ತೀನಿ ನೋಡಿ ಯಾವ ಥರ ಬಂದಿತ್ತು ಅಂತ. ನೋಡಿ, ಈ ಥರ ಈ ಕಡಲೆಬೇಳೆ ಮತ್ತು ಹೆಸ್ರು ಬೇಳೆದೆಲ್ಲ ಮಾಡ್ತಾರಲ್ಲ, ಇದೇ ಥರನೇ ಮಾಡೋದು. ಈ ಕಡೆ ಸಾಂಬಾರು ಕೂಡ ಆಯಿತು, ಅನ್ನನೂ ಆಯಿತು, ಮತ್ತು ಪಾಯಸನೂ ಬೆಳಗ್ಗೆ ಮಾಡಿದ್ನಲ್ವ.
Congratulation brother.
ನೋಡಿ, ಕಡಲೆಬೇಳೆ ಫ್ರೈ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ.
ಸೂಪರಾಗಿ ಬಂದಿದೆ. ಮತ್ತು ಕರ್ಬೇವಿನ ಸೊಪ್ಪು. ಇದಕ್ಕೆ ಉಪ್ಪು ಖಾರ ಹಾಕಬೇಕು. ಉಪ್ಪು ಖಾರ ಹಾಕಿದ್ಮೇಲೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ತೋರಿಸ್ತೀನಿ ಯಾವ ಥರ. ಸ್ವಲ್ಪ ಖಾರ ಹಾಕೋತೀನಿ, ಸ್ವಲ್ಪ ಸ್ವಲ್ಪ ಖಾರದ ಪುಡಿ, ಜಾಸ್ತಿ ಬೇಡ. ಸ್ವಲ್ಪ ಉಪ್ಪು, ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಂಡಿದ್ದೀನಿ. ಈ ಥರ ಉಪ್ಪು ಖಾರ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ನೋಡಿದ್ರಾ ಕಡಲೆಬೇಳೆದು? ಇದಕ್ಕೆ ಏನಂತಾರೆ, ಕಡಲೆಬೇಳೆ ಚೋಚು ಅಂತಾರಾ? ನಾನು ಅನ್ನೋದೇ ಅದೇ, ಕಡಲೆಬೇಳೆ ಚೋಚು ಅಂತೀನಿ. ಎಷ್ಟು ಚೆನ್ನಾಗೈತೆ ನೋಡಿರಿ, ತುಂಬ ಟೇಸ್ಟಾಗೂ ಇರುತ್ತೆ, ಉಪ್ಪು ಖಾರ ಎಲ್ಲ ಇರುತ್ತೆ. ನೋಡಿದ್ರಲ್ಲ ಯಾವ ಥರ ಅಂತ, ಚೆನ್ನಾಗಿರುತ್ತೆ. ನಾವು ಹೊರಗಡೆ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ಚೆನ್ನಾಗಿರುತ್ತೆ. ನಾನು ನೆಕ್ಸ್ಟ್ ಟೈಮ್ ಮಾಡಿದ್ರೆ ಇನ್ನೂ ಜಾಸ್ತಿ ನೆನೆಸ್ಬಿಟ್ಟು ಮಾಡ್ತೀನಿ. ಮತ್ತು ಈಗ ಇಲ್ಲಿ ವಡೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ನಮ್ಮ ಮನೆಯವರು ನನಗೆ ಎಷ್ಟು ಹೆಲ್ಪ್ ಮಾಡಿದ್ದಾರೆ ಅಂತಂದರೆ, ನೋಡಿರಿ, ನಾನು ಈಗ ಲೋಟದಲ್ಲಿ ವಡೆ ತಟ್ತಾ ಇದ್ದೀನಲ್ಲ, ಅದನ್ನೆಲ್ಲ ಕಟ್ಟಿ ಅವರೇ ಎಲ್ಲ ರೆಡಿ ಮಾಡಿಕೊಟ್ರು. ನಾನು ಹೇಳ್ದೆ ಅಷ್ಟೇ, ಈ ಥರ ಕಟ್ಕೊಡು ಅಂತ ಹೇಳ್ದೆ ಅಷ್ಟೇ, ಅವರೆಲ್ಲ ರೆಡಿ ಮಾಡಿ ಟೈಟ್ ಕಟ್ಕೊಟ್ರು. ನೋಡಿ, ಈ ಥರ ಟೈಟಿಗಿದ್ರೆ ವಡೆ ತಟ್ಟಾಕೋದು ಎಷ್ಟು ಬೇಕಾದರೂ ವಡೆ ತಟ್ಟಾಕ್ಬೋದು, ಎಷ್ಟು ಫಾಸ್ಟಾಗಿ ಬೇಕಾದರೂ ವಡೆ ತಟ್ಟಾಕ್ಬೋದು. ನಮ್ಮ ಮನೆಯವರು ಇವತ್ತು ನನಗಂತೂ ಎಲ್ಪ್ ಮಾಡಿಕೊಟ್ಬಿಟ್ರು. ಯಾಕೆಂದರೆ ಅವ್ರಿಗೆ ಇಷ್ಟವಾಗಿದ್ದು ನಾನು ಮಾಡ್ತೀನಿ ಅಂತಂದರೆ ನನಗೆ ಎಲ್ಪ್ ಮಾಡ್ತಾರೆ. ಇಲ್ಲ ಅಂತಂದರೆ ಮಾಮೂಲಿ ಅಡುಗೆ ಮಾಡೋದಾದರೆ ಹೋಗಿ ಮಾಡ್ಕೋಗು ನೀನೇ ಅಂತ ಅಂದ್ಬಿಟ್ಟು ಸುಮ್ಮನೆ ಟಿವಿ ನೋಡಿಕೊಂಡು ಇಲ್ಲ ಮೊಬೈಲ್ ನೋಡ್ಕೊಂಡು ಸುಮ್ಮನೆ ಕೂತ್ಕೊಂಡ್ಬಿಡ್ತಾರೆ. ನಾನು ಈ ಥರ ವಡೆ ಮಾಡ್ತೀನಿ, ಬೋಂಡ ಮಾಡೋದು ಮತ್ತು ಅವ್ರಿಗೆ ಇಷ್ಟವಾಗಿದ್ದು ಅಡುಗೆ ಮಾಡೋದಾದರೆ ಬರ್ತಾರೆ, ನನಗೆ ಎಲ್ಪ್ ಮಾಡಿಕೊಡ್ತಾರೆ. ನಾನು ಈ ಥರ ಅಡುಗೆ ಮಾಡೋದ್ರಲ್ಲೂ ಏನು ಕೆಲಸ ಮಾಡಬೇಕಾದ್ರೂ ನನಗೆ ಎಲ್ಪ್ ಮಾಡಿಕೊಟ್ರೆ ಅವರು ಒಂದು ಕೇಳಿದ್ರೆ ನಾನು ಎರಡು ಮಾಡಿಕೊಡ್ತೀನಿ. ನನ್ನ ಯಾವ ಥರ ಇಷ್ಟಪಡೋ ಥರ ನೋಡ್ಕೋತಾರೋ ನಾನು ಅವ್ರಿಗೆ ಡಬ್ಬಲ್ ಖುಷಿ ನಾನು ಕೊಡ್ತೀನಿ. ನಾನು ಆ ಥರದವಳು ನಾನು. ನೋಡಿ, ಈ ಕಡೆ ವಡೆನೂ ಅಷ್ಟೇ, ಇವಾಗ ಊಟಕ್ಕಾಗೋಷ್ಟು ಸ್ವಲ್ಪ ಮಾತ್ರ ಹಾಕ್ಕೋತೀನಿ ಇವಾಗ ಊಟಕ್ಕೆ. ಮತ್ತು ತಿರ್ಗಾ ಮಧ್ಯಾಹ್ನಕ್ಕೆ ಸಂಜೆಗೆ ಹಾಕ್ಕೋತೀನಿ. ಯಾಕೆಂದರೆ ಈಗ ಟೈಮ್ ಬಂದು 3:30 ಆಗಿಬಿಟ್ಟಿದೆ. ಹೊಟ್ಟೆ ಬೇರೆ ಹಸ್ಕೊಂಡಿದ್ದಾರೆ. ನಾನಂತೂ ಉಪವಾಸ ಇರ್ತೀನಿ, ನಮ್ಮ ಮನೆಯವರು ಮತ್ತು ಮಾನಸ ಎಲ್ಲರೂ ಹಸ್ಕೊಂಡಿದ್ದಾರೆ. ಹಂಗಾಗಿ ಇವಾಗ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ವಡೆ ಹಾಕ್ಕೋತೀನಿ, ಮಿಕ್ಕಿದ್ದ ಸಂಜೆಗೆ ಹಾಕ್ಕೋತೀನಿ. ಈಗ ಫಸ್ಟು ಊಟ ಮಾಡಬೇಕು. ನೋಡಿ, ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಚೆನ್ನಾಗಿ ಬಂದಿದ್ವು, ಒಂಥರ ಗರ್ಗರಿಯಾಗಿ ಬಂದಿದ್ವು. ವಡೆ ನೈಸಿಗೆ ರುಬ್ಬಾರ್ದು, ಸ್ವಲ್ಪ ದಪ್ಪ ದಪ್ಪ ರುಬ್ಕೊಂಡ್ರೆ ವಡೆ ಚೆನ್ನಾಗೇ ಬರ್ತವೆ. ಇವಾಗ ಇಷ್ಟು ಹಾಕ್ಕೊಂಡಿದ್ದೀನಿ, ಈಗ ಊಟಕ್ಕೆ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಟೈಮ್ ಬಂದೀಗ 3:30 ಆಯ್ತೈತೆ, ಹೊಟ್ಟೆ ಹಸಿತೈತೆ, ಊಟ ಮಾಡಬೇಕು. ಇಷ್ಟು ಹಾಕ್ಕೊಂಡಿದ್ದೀನಿ ಈಗ ಊಟಕ್ಕಾಗೋಷ್ಟು, ಇನ್ನೂ ಇಷ್ಟಿದೆ. ಕಾಲು ಭಾಗನೇ ಹಾಕಿರೋದು, ಇನ್ನೂ ಮುಕ್ಕಾಲು ಭಾಗ ಐತೆ. ಈಗ ಹಾಗೆ ಎತ್ತಿಡ್ತೀನಿ. ಫಸ್ಟು ಊಟ ಮಾಡಬೇಕು. ವಡೆ ಮತ್ತು ಪಾಯಸ ಅದು ಬಿಸಿ ಮಾಡಿದ್ದೀನಿ, ಮತ್ತು ತಿಳಿ ಸಾರು, ಮತ್ತು ಇಲ್ಲಿ ಅನ್ನ ರೆಡಿ ಐತೆ. ಊಟ ಕುತ್ಕೊಳ್ಳೋದಷ್ಟೇ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಏನಪ್ಪ ನಿಂದು? ನನ್ಗೆ ಹೊಟ್ಟೆ ಹಸಿವು ಅಂತಂದಾಗಲೇ ಒಳಗೆ ಮೆಲ್ಲಗೆ ಬಂದ್ಬಿಡ್ತೀಯಲ್ಲ. ಹಾಂ, ಅವನು ಬೆಳಗ್ಗೆಯಿಂದ ಊಟ ಮಾಡಿಲ್ಲ ಫ್ರೆಂಡ್ಸ್. ಅವನು ಇವತ್ತು ಉಪವಾಸ. ನಾವು ಉಪವಾಸ ಇದ್ರೆ ಅವನು ಉಪವಾಸ ಇರ್ತಾನೆ. ನಿಜವಾಗ್ಲೂ ನಾನು ಇವತ್ತು ಊಟ ಹಾಕಿಲ್ಲ ನಮ್ಮ ಗುಂಡಂಗೆ. ಪ್ರಾಮಿಸ್ ಹೇಳ್ತಾ ಇದ್ದೀನಿ, ಊಟ ಹಾಕಿಲ್ಲ ನನ್ನ ಮಗನಿಗೆ ಇವತ್ತು. ನನ್ನ ಮಗನೂ ಇವತ್ತು ರಾಯರಿಗೆ ಉಪವಾಸ ಇದ್ದಾನೆ.
ನೀವು ಗುರುವಾರ ಉಪವಾಸ ಇರೋದಲ್ಲ ಅಂತ ನನ್ನ ಉಪವಾಸ ಇಕ್ಕಿದ್ಯಲ್ಲಮ್ಮ ಇವತ್ತು. ನನಗೂ ಊಟ ಹಾಕಿಲ್ಲ, ಉಪವಾಸ ಮಡಗಿದ್ಯಾ? ಹೊಟ್ಟೆ ಹಸ್ದು ನನಗೆ ಜೀವ ಹೋಯ್ತೈತೆ ಕಣಮ್ಮ. ಫಸ್ಟ್ ಊಟ ಹಾಕಮ್ಮ ನನ್ಗೆ. ಇವಳೊಬ್ಳು ವಡೆ ತೋರ್ಸ್ಕೊಂಡ್ ತೋರ್ಸ್ಕೊಂಡ್ ತಿಂತಾಳೆ. ಬೇಗ ಊಟ ಹಾಕಿ ನನ್ಗೆ ಮಾನಸಾಕ.
ಅಡುಗೆ ಎಲ್ಲ ರೆಡಿ ಆಯಿತು. ಈ ಟೈಮ್ ಬಂದೀಗ 3:30 ಆಗಿದೆ. ಊಟ ಮಾಡ್ಕೋತಾ ಇದ್ದೀವಿ. ಊಟಕ್ಕೆಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀವಿ. ನಾವು ಊಟಕ್ಕೆ ಕುತ್ಕೊಂಡ್ರೆ ನಮ್ಮ ಗುಂಡನೂ ಅಷ್ಟೇ ನನ್ನ ಪಕ್ಕನೇ ಬಂದು ಕುತ್ಕೋತಾನೆ. ನೋಡಿ ಇಲ್ಲಿ ನೋಡಿ ಇವನ ಕತೆನ. ನಾವು ಊಟಕ್ಕೆ ಕೂತಿದ್ರೆ ಇಲ್ಲಿ ನೋಡ್ರಿ, ಹಾಂ ಕುಚ, ಹಾಂ ನೋಡ್ರಿ ಇವನಿಗೆ, ಹಾಂ ನೋಡ್ರಿ ಪಕ್ಕದಲ್ಲಿ ಬಂದು ಹಿಂಗೆ ಒತ್ಲಿಸ್ಕೊಂಡು ಕೂತ್ಕೊಂಡು. ನಾವೆಲ್ಲ ಊಟಕ್ಕೆ ಕುತ್ಕೊಂಡಾಗ ಅವನು ಹಿಂಗೆ ಕುತ್ಕೋಬೇಕು. ವಡೆ ಐತಲ್ಲ, ವಡೆಗೆ ವಡೆ ವಾಸನೆ ಬಂದವನು ಅವನು. ಅವನಿಗೂ ಈಗ ವಡೆ ಹಾಕ್ತೀನಿ. ಅವನು ಊಟ ಮಾಡಿಲ್ಲ ಬೆಳಗ್ಗೆ.
ನಾನೇನು ಅನ್ನ ಸಾರು ತಿನ್ನಕ್ಕೆ ಕೂತಿಲ್ಲ, ನಾನು ವಡೆ ಬೇಯಿಸ್ತಿದ್ದಲ್ಲ, ಗಮ್ಮ ಅಂತಿತ್ತು, ವಡೆಗೋಸ್ಕರ ಬಂದಿಲ್ ಕೂತಿದ್ದೀನಿ. ಒಂದ್ ನಾಲ್ಕು ವಡೆ ಹಾಕು, ತಿನ್ಬಿಟ್ಟು ಹಾಗೆ ಆಚೆ ಹೊರ್ಟೋಯ್ತೀನಿ.
ಪಾಯಸ ತಿನ್ನಂಗಿದ್ರೆ ಮಾತ್ರ ಹಾಕೋಬೇಕು. ಪಾಯಸ ಚೆನ್ನಾಗೈತೆ ತಗೋ, ಬರೀ ಹೆಸರು ಬೇಳೆ ಹಾಕಿ ಮಾಡಿರೋದು ಮನ್ಸ. ವಡೆ ಪಾಯಸ ನಿಮ್ಮಲ್ಲಿ ಯಾರು ಈ ಥರ ವಡೆ ಪಾಯಸ ತಿಂತೀರಾ ನನಗೆ ಹೇಳಿ. ನನಗೆ ವಡೆ ಪಾಯಸ ಮತ್ತು ಖಾರ ಸ್ವೀಟ್ ಎರಡು ಒಟ್ಟಿಗೆ ತಿನ್ನೋದು ಸ್ವಲ್ಪ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ನಾನೊಂದು 3 ವಡೆ ಹಾಕ್ಕೊಂಡೆ, ಒಂದು ಸೌಟು ಪಾಯಸ ಹಾಕ್ಕೊಂಡೆ. ಚೆನ್ನಾಗಿತ್ತು ತಿನ್ನೋದಕ್ಕಂತೂ, ಚೆನ್ನಾಗಿರುತ್ತೆ. ಇದು ಗಸಗಸೆ, ಕೊಬ್ಬರಿ, ಹೆಸ್ರು ಬೇಳೆ ಹಾಕಿ ಮಾಡಿರೋವಂಥ ಪಾಯಸ ಇದು, ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಸಿಹಿ ಅಂದರೆ ಯಾರು ಇಷ್ಟಪಡಲ್ಲ. ಮಾನಸ ಒಂದೇ ಒಂದು ಸೌಟು ಹಾಕಿಸ್ಕೊಂಡು ಅದನ್ನು ತಿಂದ್ಬಿಟ್ಟು ಅಲ್ಲ ಈಗ ಅನ್ನ ಸಾರು ತಿಂತಾಯಿದ್ದೀವಿ. ಈಗ ನಾನು ಈ ತಿಳಿ ಸಾರಿಗೆ ಮೆಣಸಿನ್ಕಾಯಿ ಏನು ಗೊತ್ತಾ, ಈ ಥರ ಉಂಡೆ ಉಂಡೆ ಮೆಣಸಿನ್ಕಾಯಿ ಹಾಕೋದು. ಸ್ವಲ್ಪನ ಈ ಥರ ಕಟ್ ಮಾಡಿ ಹಾಕ್ತೀನಿ, ಸ್ವಲ್ಪ ಉಂಡೆ ಉಂಡೆ ಹಾಕ್ತೀನಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕದು. ನಾವು ಸಾಂಬಾರಲ್ಲಿ ಇದೇನು ಖಾರ ಹಾಕಲ್ಲ, ಖಾರದ ಪುಡಿ ಆಗಲಿ ಇನ್ನೊಂದಾಗಲಿ ಏನೂ ಹಾಕಲ್ಲ, ಬರೀ ಮೆಣಸಿನ್ಕಾಯಿ ಅಷ್ಟೇ. ಈ ಮೆಣಸಿನ್ಕಾಯಿ ಈ ಥರ ಹಿಚ್ಕೋಬೇಕು, ಈ ಥರ ಕಿವುಚ್ಕೊಂಡು ರಸದ ಜೊತೆಗೆ ಅನ್ನದ ಜೊತೆಗೆ ತಿಂದರೆ ಸೂಪರಾಗಿರ್ತೈತೆ ನಿಜವಾಗ್ಲೂ. ಈ ಥರ ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ. ಟೊಮೆಟೊ ಮತ್ತು ಹುಣ್ಸೆಹಣ್ಣು ತಿಳಿ ಸಾಂಬಾರಿದು ಸಖತ್ತಾಗಿರ್ತೈತೆ. ಮೆಣಸಿನ್ಕಾಯಿ ನಮ್ಗೆ ಎಷ್ಟು ಬೇಕೋ ಖಾರ ಬೇಕೋ ಅಷ್ಟನ್ನು ಕಿವುಚ್ಕೊಂಡು ತಿನ್ನೋದು.
Why? Why? I don't understand.
ಇನ್ನು ಸ್ವಲ್ಪ ಇತ್ತಲ್ಲ ಒಡೆದು, ಇವಾಗ ಹಾಕೋತಾ ಇದ್ದೀನಿ ಟೀ ಜೊತೆಗೆ.
ಸಂಜೆ ಇದು, ಸಂಜೆ ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆ ದೀಪ ಹಚ್ಬಿಟ್ಟು, ಈಗ ಇನ್ನೂ ಸ್ವಲ್ಪ ವಡೆ ಹಿಟ್ಟಿತ್ತಲ್ಲ, ಅದನ್ನು ಹಾಕ್ಕೊಂಡೆ ಟೀ ಜೊತೆಗೆ. ನಾನು ಬಿಸಿ ಬಿಸಿ ಟೀ ಕುಡಿದ್ಬಿಟ್ಟು ವಡೆ ತಿಂದೆ, ಹಂಗಾಗಿ ಖಾರ ಹತ್ಕೊಂಬಿಡ್ತು ಬಾಯಿ. ಅದಕ್ಕೆ ಉಸಿರು ಮೇಲೆ ಕೆಳಗೆ ಎಳೀತಾ ಇದ್ದೆ ನಾನು. ಇವಾಗ ಇದನ್ನೆಲ್ಲ ವಡೆ ಹಾಕ್ಕೊಂಬಿಡ್ತೀನಿ ಇವಾಗ. ಮತ್ತು ಇದು ನೈಟು ಇದು ಡ್ರ್ಯಾಗನ್ ಫ್ರೂಟ್ಸ್ ಇತ್ತಲ್ವ, ಹಣ್ಣು ತಿಂದಿದ್ವಲ್ಲ, ಸಿಪ್ಪೆ ಇತ್ತು, ಅದನ್ನು ಮುಖಕ್ಕೆ ಉಜ್ಕೊಳ್ಳೋಣ ಅಂತ. ಇದು ಎಷ್ಟು ಕೆಲಸ ಮಾಡುತ್ತೆ ಅಂದರೆ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಇದು ಫಸ್ಟ್ ಟೈಮ್ ನಾನು ಹಚ್ಕೊಂಡಿದ್ದು. ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಹೇಳ್ತೀನಿ, ನಾನು ಸುಳ್ಳು ಹೇಳೋದಲ್ಲ, ನಿಜಾನೇ ಹೇಳ್ತಾ ಇದ್ದೀನಿ. ಒಂದು ಕಣ್ಣುರಿ ಆಗಿರ್ಬೋದು, ಮತ್ತು ಒಂಥರ ಈಟು ಬಾಡಿ ಜಾಸ್ತಿ ಹೀಟಾಗಿರುತ್ತಲ್ಲ, ಆವಾಗ ಈ ಥರ ಹಾಕ್ಕೊಂಡು ಮುಖಕ್ಕೆ ತಿಕ್ಕೊಂಡು ಕಣ್ಣಿಗೆ ಇಟ್ಕೊಂಡ್ರೆ ತಂಪಾಗುತ್ತೆ. ನನ್ನ ಮುಖ ನೋಡಿ ನಮ್ಮ ಗುಂಡ, ಇದೇ ನಮ್ಮ ಅಮ್ಮ ಹಿಂಗೆ ಉಜ್ಕೊತೈತಲ್ಲ, ಮುಖ ತೋರಿಸಿದ್ರು ಸಾಕು ಎದ್ರುಕೊಂಡು ಹೋಗಿ ಮೇಲೆ ಕೂತ್ಬಿಟ್ಟವನೆ. ಅವ್ನು ಎಷ್ಟು ಕರೆದ್ರೂ ಕೆಳಗಡೆ ಬರ್ತಾನೆ ಇಲ್ಲ. ನನ್ನ ಮುಖ ನೋಡಿ ಎದ್ರುಕೊಂಡು ಹೋಗಿ ಮ್ಯಾಲೆ ಕೂತ್ಕೊಂಬಿಟ್ಟವನೆ.
ನಮ್ಮ ಅಮ್ಮನ ಮುಖ ನೋಡ್ಲಾರ್ದಿರ ಮೇಲ್ ಬಂದು ಕೂತಿದ್ದೀನಿ. ಇವಳೊಬ್ಳು ಬಂದು ನಮ್ಮ ಅಕ್ಕ ಮಾನಸ ಕರ್ಕೊಂಡು ಹೋಗ್ಕೆ ನನ್ನ. ಹೋಗೆ, ನಮ್ಮ ಅಮ್ಮನ ಮುಖ ನೋಡಕ್ ಭಯ ಐತೈತೆ, ಅದಕ್ಕೆ ಬಂದು ಮೇಲ್ಗಡೆ ಕೂತಿದ್ದೆ. ಇಲ್ಗೂ ಬರ್ತಾಳೆ ನನಗೆ ಹಿಂಸೆ ಕೊಡಕ್ಕೆ. ಹೋಯ್ತೀನಲ್ಲ ಎಲ್ಲಾದ್ರೂ.
ಬಾ ಗುಂಡ, ಏ ಕೊಳ್ಳ ಇಲ್ಲಿ, ರೆಸ್ಪೆಕ್ಟ್ ಮಾಡ್ತೀನಿ ಬಾಯಿಲಿ.
ಬರ್ಬೇಡ ಕಣಮ್ಮ ನನ್ನ ಹತ್ರ, ನನಗೆ ಭಯ ಐತೈತೆ. ಮಾನಸನ್ ಬೇಕಾದ್ರೆ ಉಜ್ಜಮ್ಮ, ನನಗೇನ್ ಬೇಡ. ಮಾನಸ ಅಕ್ಕ, ನೀನು ಉಜ್ಜಿಸ್ಕೊಳ್ಳೆ ಮುಖಕ್ಕೆ ಹಿಂಗೆಲ್ಲ.
ಗುಂಡ ಇಲ್ಲಿ ಬಿಸ್ಕೆಟು. ಗುಂಡ ಗುಂಡ, ಏ ಇಲ್ಲಡ, ಅವಳನ್ನೇ ನೋಡ್ತೀನಿ, ನನ್ನ ಮುಖ ನೋಡ್ದಲೆ ಅದ್ರ.
ನಿನ್ ಮುಖ ನೋಡಕ್ಕೆ ಭಯ ಐತೈತೆ ಕಣಮ್ಮ ನನ್ನ ಅಕ್ಕ, ಅದಕ್ಕೆ ಈ ಕಡೆ ತಿರ್ಕೊಳ್ಳೋದು ನಾನು. ಅಪ್ಪ ದೇವ್ರೆ, ಏನಮ್ಮ ಅದು? ಕೆಂಪಗಾಗ್ಬಿಟ್ಟೈತೆ, ಏನಮ್ಮ ಅದು? ನಂಗ್ ನೋಡಕ್ಕೆ ನಿನ್ ಮುಖ ಭಯ ಐತೈತೆ ಕಣಮ್ಮ. ಅಪ್ಪ ದೇವ್ರೆ, ಎಲ್ಲ ಬಾಯ್ಲಿ ಎಲ್ಲ ಬರ್ತೀನಿ ಎಲ್ಲ ಏನು? ಅಮ್ಮ ದೇವ್ರೆ, ನಾನಂತೂ ನಿನ್ ಮುಖ ನೋಡಲ್ಲಪ್ಪ, ನನಗೆ ಭಯ ಐತೆ. ಸುಮ್ಮನೆ ಈ ಕಡೆ ತಿರ್ಕೊಂಡು ಮಲ್ಕೊಂಡ್ಬಿಡ್ತೀನಿ ನಾನು. ಏನಮ್ಮ ಅದು? ಏನಮ್ಮ ಹಾಕೊಂಡಿರೋದು? ಅಪ್ಪ, ನಿನ್ ಮುಖ ನೋಡಕ್ಕೆ ಭಯ ಐತೈತಲ್ಲಮ್ಮ ನಂಗೆ.
ನಮ್ಮ ಗುಂಡ ನನ್ನ ಹತ್ರಕ್ಕೆ ಬರ್ತಾ ಇರಲಿಲ್ಲ. ಏನು ನಮ್ಮ ಅಮ್ಮ ಈ ಥರ ಉಚ್ಕೊಂಬಿಟ್ಟೈತೆ ಮುಖಕ್ಕೆ ಅಂತ ಹೆದ್ರ್ಕೊಂಡು ನನ್ನ ಮುಖನೇ ನೋಡ್ತಾ ಇಲ್ಲ, ಈ ಕಡೆ ಈ ಕಡೆನೇ ತಿರ್ಕೋತಿದ್ದ. ನಾನು ಎಷ್ಟು ಕೂಗಿದ್ರೂ ನನ್ನ ಕಡೆ ನೋಡ್ತಾನೆ ಇರಲಿಲ್ಲ ಅವನು. ನೋಡೋನು ಹಿಂಗೆ ತಿರ್ಕೊಳ್ಳೋನು ನೋಡಿ, ಕಣ್ಣಲ್ಲಿ ಈ ಥರ ನೋಡೋನು, ತಿರ್ಗಾ ಮುಖ ಎಲ್ಲ ಕೆಂಪು ಕೆಂಪಗಿರೋದು ನೋಡಿ ಈ ಕಡೆ ತಿರ್ಕೊಂಬಿಡೋನು ಅವನು. ಈ ಥರ ಒಂದು ಸ್ವಲ್ಪ ಹೊತ್ತು ಒಂದು 5-10 ನಿಮಿಷ ಮುಖಕ್ಕೆ ಚೆನ್ನಾಗಿ ಉಜ್ಜಿಬಿಟ್ಟು ಈ ಥರ ಕಣ್ಣಿಗೆ ಇಟ್ಕೊಂಡ್ರೆ, ನನಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದು. ಇದು ಸ್ವಲ್ಪ ಕೋಲ್ಡ್ ಇತ್ತಲ್ಲ, ಹಂಗಾಗಿ ಕಣ್ಣಿಗೆ ಇಟ್ಕೊಂಡೆ. ಒಂದು 5-5 ನಿಮಿಷ, ಒಂದೊಂದು ಕಣ್ಣಿಗೆ 5-5 ನಿಮಿಷ ಇಟ್ಕೊಂಡೆ ನಂಗೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹಣ್ಣ್ ತಿನ್ಬಿಟ್ಟು ಸಿಪ್ಪೆ ಮುಖ ಕುಚ್ಕೋತಾ ಇದೆಯಲ್ಲಮ್ಮ, ಆ ಕಣ್ಣಿನ ಮೇಲ್ ಬೇರೆ ಮಡಿಕತ್ತೀಯಲ್ಲಮ್ಮ, ಯಾಕಮ್ಮ? ಏನಮ್ಮ ಅದು? ಇರ್ಬೇಕಿರ್ಬೇಕು ಹಚ್ಚಲ್ವೇನಮ್ಮ ಮುಖಕ್ಕೆ ನಿಂಗೆ?
ಒಂದೊಂದು ಕಣ್ಣಿಗೆ ಐದೈದು ನಿಮಿಷ ಇಟ್ಕೊಂಡ್ರೆ ಕಣ್ಣಿಗೆ ತಂಪಾಗುತ್ತೆ. ಜಾಸ್ತಿ ಮೊಬೈಲೆಲ್ಲ ನೋಡ್ತೀವಲ್ಲ, ಮೊಬೈಲ್ ಯೂಸ್ ಮಾಡೋದ್ರಿಂದ ಈ ಥರ ಕಣ್ಣುರಿ, ಕಣ್ಣು ಇದೆಲ್ಲ ಇರೋದಿಲ್ಲ. ನಾನು ಅದಕ್ಕೋಸ್ಕರ ಈ ಥರ ಇಟ್ಕೊಂಡೆ. ನೆನ್ನೆ ತುಪ್ಪ ಕಾಯಿಸಿದ್ನಲ್ಲ, ಅದನ್ನು ತೊಳೆದಿರಲಿಲ್ಲ, ಹಾಗೆ ನೀರಲ್ಲಿ ನೆನೆ ಹಾಕಿದ್ದೆ. ಸ್ವಲ್ಪ ಬಿಸಿನೀರು ಹಾಕ್ಬಿಟ್ಟು ಈ ಥರ ಉಜ್ಜಿದೆ, ಹೋಯ್ತು. ಈ ಕ್ಲೀನ್ ಮಾಡಿದಂಥ ನೀರನ್ನ ಇದನ್ನು ಸಿಂಕಿಗೆ ಉಯ್ಬಾರ್ದು. ಸಿಂಕು ಕಟ್ಕೊಳ್ಳೋದು, ಸ್ಮೆಲ್ ಬರೋದೆಲ್ಲ ಆಗುತ್ತೆ.
ಈ ಮಾನಸನ್ ಕಾಟ ತಡೆಯಕ್ಕಾಯ್ತಾ ಇಲ್ಲ. ಈ ಕಡೆ ಒಳಕ್ ಹೋಗೋಣ ಅಂದ್ರೆ ನಮ್ಮ ಅಮ್ಮನ್ ಮುಖ ನೋಡಕ್ಕಾಗಲ್ಲ. ಇತ್ತಗೆ ಹೊರಗಡೆ ಬಂದ್ರೆ ಈ ಮಾನಸನ್ ಕಾಟ. ಸುಮ್ನಾಗ ಮೆಟ್ಲ ಮೇಲೆ ಕುತ್ಕೊಂಡ್ಬಿಡೋಣ ಅಂತಂದ್ರೆ ನೋಡು, ಅಲ್ಲಿಗೂ ಬರ್ತಾಳೆ ನಮ್ಮ ಅಕ್ಕ ಮಾನಸ. ಇಲ್ಲೇ ಊಟ ತಂದ್ಕೊಡು, ಇಲ್ಲೇ ಊಟ ಮಾಡಿ ಇಲ್ಲೇ ಮಲ್ಕೋತೀನಿ. ಒಳಗ್ ಬಂದ್ರೆ ನಮ್ಮ ಅಮ್ಮನ್ ಮುಖ ನೋಡಕ್ಕಾಯ್ತಾ ಇಲ್ಲ ನಂಗೆ, ಸುಸು ಮಾಡ್ಕೋತೀನಿ ನಾನು.